Welcome back to Happy Kutumba Vlogs. ನಾನು TEXS MART Kithaganur ಯೂನಿಟ್ ಇದಕ್ಕೆ ಹೋಗಿದ್ವಿ. ನಾವು ಬಂದ್ಬಿಟ್ಟು ಅರೌಂಡ್ 40 ಐಟಮ್ ತೊಗೊಂಡಿದ್ದೀವಿ. 6,000 ಅಷ್ಟು ಬಿಲ್ ಆಗಿದೆ. ಎಷ್ಟು ಡಬಲ್ 6,041. ಕ್ವಾಲಿಟಿ ಹೇಗೆ ಬರುತ್ತೆ ಗೊತ್ತಿಲ್ಲ, ಫಸ್ಟ್ ಟೈಮ್ ತಂದಿರುವಂಥದ್ದು. ಕ್ವಾಂಟಿಟಿ ಅಂತೂ ತುಂಬಾ ಜಾಸ್ತಿ ಬಂದಿದೆ. ನಾನು ಈ ರೀತಿಯಾಗಿರುವಂಥ ಇಷ್ಟು ದೊಡ್ಡ ಮ್ಯಾಟನ್ನು ತೊಗೊಬಂದಿದ್ದೀನಿ. ಈಚ್ ಮ್ಯಾಟಿಗೆ 89 ರುಪೀಸ್ ಇದೆ. ಸೊ ನಾನು ಎರಡು ಸೇಮ್ ಕಲರ್ ತೊಗೊಂಡಿದ್ದೀನಿ, ಇನ್ನೊಂದನ್ನು ಡಿಫ್ರೆಂಟ್ ಕಲರಲ್ಲಿ ತಂದಿದ್ದೀನಿ. ಎಲ್ಲ ಕೂಡ ಸೇಮ್ ಪ್ರೈಸು, 89 ರುಪೀಸ್ ಈಚು. ಇನ್ನೊಂದು ಸಮರ್ಥನಿಗೆ ಟ್ರ್ಯಾಕ್ ಪ್ಯಾಂಟು. ಇದು ಬಂದುಬಿಟ್ಟು 349. ಇದು ಯುನೈಟೆಡ್ ಕೋ ಕಲರ್ಸ್ ಅವರದ್ದು. ಯುನೈಟೆಡ್ ಕೋ ಕಲರ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲಿ ಯುನೈಟೆಡ್ ಕೋ ಕಲರ್ಸ್ ಸಿಗುತ್ತೆ, ತುಂಬಾ ರೇರ್ ಇದೆ, ಕೆಲವೇ ಕೆಲವು ಆಪ್ಷನ್ ಇರುತ್ತೆ. ಇದು ರೋಸ್ ಅನ್ನೋ ಬ್ರ್ಯಾಂಡಂದು. ಇದು ಸಮರ್ಥನಿಗೆ 129 ರುಪೀಸು. ಇದೇನು ಪ್ಯೂರ್ ಕಾಟನ್ ಅಲ್ಲ, ಏನೋ ಮಿಕ್ಸ್ ಇದೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇದು ಸಮರ್ಥ ತಗೊಂಡೇನೆ, ಆಟ ಆಡೋದಕ್ಕೆ ಹೋಗೋದಕ್ಕೆ ಚಪ್ಪಲಿ ಅಂತ. 249 ರುಪೀಸ್ ಇದು. ಎಷ್ಟು ದಿನ ಬಾಳಿಕೆ ಬರುತ್ತೋ ಗೊತ್ತಿಲ್ಲ. ಅವನಿಗೆ ನಾರ್ಮಲಿ ಡೆಕತ್ಲಾನಿಂದ ತೊಗೊಂಡ್ಬಿಡ್ತೀವಿ, ಅದು ತುಂಬ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ. ಇದು ಬಂದುಬಿಟ್ಟು ಇಳಿಸಿದ್ದು ನಂದು ಪ್ಯಾಂಟು. ಇದಕ್ಕೆ ಬಂದುಬಿಟ್ಟು 299 ರುಪೀಸು. ಈಗ ಸಮ್ಮರ್ ಬಂದಿದ್ದರಿಂದ ಕಾಟನ್ ಇದು ತೆಳ್ಳಗಾಗಿದೆ, ಆರಾಮಾಗುತ್ತೆ ಹಾಕ್ಕೊಳ್ಳೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಇದು ಕೂಡ ಅಷ್ಟೇ, ಇದು ಕಾಟನ್ ಅಲ್ಲ, ಇದು ಸ್ವಲ್ಪ ಕ್ರೇಪ್ ಟೈಪ್ ಆ ಟೈಪ್ ಇದೆ. ಇದು ಪ್ರೇಮ್ ಟೆಕ್ಸ್ಟೈಲ್ಸ್ ಅವ್ರದ್ದು. ಇದು 599 ರುಪೀಸ್ ಅಂತ ಇದೆ. ಸರಿ, 179 ರುಪೀಸ್ ಇದೆ. ಹೀಗಿದೆ ಇದು. ಸ್ವಲ್ಪ ಸ್ವಲ್ಪ ಸುಮಾರು ಲೂಸ್ ಆಗುತ್ತೆ, ಬಟ್ ಲೂಸ್ ಲೂಸ್ ಹಾಕ್ಕೊಳ್ಳೋದಕ್ಕೆ ಇದಾಗುತ್ತೆ ಅಂತ. ಇದು 3/4 ಟೈಪು, ಇದು ಕಾಟನ್. ಇದು ಕೂಡ 179 ರುಪೀಸು. ಈ ಸಮ್ಮರಿಗೆ ಕಾಟನ್ ತುಂಬ ಆರಾಮಾಗುತ್ತೆ. ಇದು ಸಮೃದ್ಧಿಗೆ. ಈ ಕಲರ್ ಅವತ್ತು ಯಾವತ್ತೂ ಇದ್ದಿರಲಿಲ್ಲ. ಇದು ಕೇವಲ 99 ರುಪೀಸು. ಇದು ಜುಡಿಯೋದು, ಜುಡಿಯೋದು ತುಂಬಾ ಇದೆ ಅಲ್ಲಿ ಹೋದರೆ. ಇದು ಸಮೃದ್ಧಿಗೆ 69 ರುಪೀಸ್ ಇದು. ಇದು ಕೂಡ ಅಷ್ಟೇ ಪ್ರೇಮ್ ಟೆಕ್ಸ್ಟೈಲ್ಸ್ ಅವ್ರದ್ದೇ, 69 ರುಪೀಸು ಸಮೃದ್ಧಿಗೆ ಇದು. ಇದು ಬಂದುಬಿಟ್ಟು ಒನ್ ಮೂರು ನಂದೇನೆ, ಸಾರಿ, ಇದು ನಮ್ಮದಲ್ಲ, ಇದು ನಮ್ಮ ಮನೆಯವರದ್ದು. ಜಸ್ಟ್ 149 ರುಪೀಸ್ದು. ಇದು ಬ್ರೇಕ್ ಪಾಯಿಂಟ್ ಅಂತ ಒಂದು ಬ್ರ್ಯಾಂಡು. ಇದು ಬಂದುಬಿಟ್ಟು ಸಮರ್ಥನಿಗೆ ಟ್ರ್ಯಾಕ್ ಪ್ಯಾಂಟ್, ನೈಟ್ ಪ್ಯಾಂಟ್, ಆ ಟೈಪ್. ಇದು ಸ್ವಲ್ಪ ಉದ್ದ ಇದೆ. ಸಮರ್ಥ ತೆಳ್ಳಗಿರೋದ್ರಿಂದ ಸ್ವಲ್ಪ ಇದು ಲೂಸ್ ಆಗುತ್ತೆ, ಬಟ್ ಅವನಿಗೆ ಬೇಕಂತ ತಂದ್ಕೊಂಡಿದ್ದಾನೆ. ಇದು 149 ರುಪೀಸು. ಇದು ಸಮೃದ್ಧಿಗೆ ಪಿಂಕ್ ಬೇಕೇ ಬೇಕಂತ ತಗೊಂಡಿದ್ದಾಳೆ, 79 ರುಪೀಸು. ಇದು ಕೂಡ ಒನ್ ಮೋರ್ ಸಮೃದ್ಧಿಗೆ ಪಾಚಿ ಕಲರ್. ಇದು ಕೂಡ ಅಷ್ಟೇ, 99 ರುಪೀಸು. ಇದು ಕೂಡ ಜುಡಿಯೋದೆ. ಇದು ಸಮರ್ಥನದ್ದು. ಇದು ಬಂದುಬಿಟ್ಟು ಸ್ಪ್ರಿಟ್ ಅನ್ನುವಂಥ ಬ್ರ್ಯಾಂಡು. ಇದಕ್ಕೆ ಬಂದುಬಿಟ್ಟು 179 ರುಪೀಸು. ಇದು ನಮ್ಮ ಮನೆಯವರದ್ದು ಟೀ ಶರ್ಟು, ರಿಮೋಟ್ ಅನ್ನೋ ಬ್ರ್ಯಾಂಡು. ಇದು 199 ರುಪೀಸು. ಇದು ಬಂದುಬಿಟ್ಟು ನಾನೇ ತಂದುಕೊಂಡಿರುವಂಥದ್ದು, ಫಿಲಾ ಬ್ರ್ಯಾಂಡು, 179 ರುಪೀಸ್ ಇದು. ಇದು ಕೂಡ ಕಾಟನ್ನು, 3/4 ಟೈಪು. ಇದು 179 ರುಪೀಸು. ಇದು ಸಮರ್ಥನಿಗೆ ಮನೆಯಲ್ಲಿ ಹಾಕೋದಕ್ಕೆ ಶಾರ್ಟ್ಸು, ಸಮರ್ ಆಗಿರೋದ್ರಿಂದ ಶಾರ್ಟ್ಸು ಬೆಸ್ಟ್ ಅಂತ. ಇದು ಬಂದುಬಿಟ್ಟು ಕಿಸ್ ಬಿಸ್ ಅಂತ ಬ್ರ್ಯಾಂಡು, 199 ರುಪೀಸ್. ಇದು ಸೇಮು, ಕಲರ್ ಅಷ್ಟೇ ಚೇಂಜ್. ಇದೆರಡು ಕಲರ್ ತೊಗೊಂಡಿದ್ದೀನಿ. ಇದು ನಮ್ಮ ಮನೆಯವರಿಗೆ ಶಾರ್ಟ್ಸು. ಇದು ಬಂದುಬಿಟ್ಟು ಬ್ರ್ಯಾಂಡೆಲ್ಲ ಸಿಗ್ತಾ ಇಲ್ಲ ಇಲ್ಲಿ. 179 ರುಪೀಸು. ಇದನ್ನು ನೀವು ಟೈ ಮಾಡೋ ಹಾಗಿದೆ. ಇದು ಕೂಡ ಸೇಮ್ ಪ್ರೈಸು, ಸೇಮ್. ಇನ್ನು ಇದು ಬಂದುಬಿಟ್ಟು ನಮ್ಮ ಮನೆಯವರದ್ದೇ. ಇದು ಡೆಲಿಬಿ ಅನ್ನುವಂಥ ಬ್ರ್ಯಾಂಡು. ಬಂದುಬಿಟ್ಟು ಪ್ರೈಸು 149 ರುಪೀಸು.
ಇದು ಬಂದ್ಬಿಟ್ಟು ಟೂ ಇದು ಜೊತೆ, ಇದೆರಡು ಸೇರಿ 149 ಸಮೃದ್ಧಿಗೆ ತಗೊಬಂದಿರುವಂಥದ್ದು. ಬಂದ್ಬಿಟ್ಟು ಇಲ್ಲಿ ಬ್ರ್ಯಾಂಡ್ ಎಲ್ಲ ಯಾವುದನ್ನು ಹಾಕಿಲ್ಲ ಇವರು, ಪ್ಲೇನ್ ಇದೆ. ಇದು ಸಮರ್ಥನದ್ದು ಪಾವ್ ಪೆಟ್ರೋಲ್ ಇದರದ್ದು. ಮೇ ಬಿ ಟೂನು ತ್ರೀನು ಸೆಟ್ ಅನಿಸುತ್ತೆ, ಟೂ ಸೆಟ್. ಒಂದು ಶರ್ಟ್ ಇರುತ್ತೆ, ಒಂದು ಈ ರೀತಿ ವೆಸ್ಟ್ ಇರುತ್ತೆ, ಬನಿಯನ್ ಟೈಪ್ ಇರುತ್ತೆ. ಎರಡು ಸೇರಿ 199 ರುಪೀಸು. ಇದು ಕೂಡ ಸಮರ್ಥನದ್ದು. ಈಗೆಲ್ಲ ಕಾರ್ಟೂನ್ ಕ್ಯಾರೆಕ್ಟರ್ಸ್ ಅಥವಾ ಈ ರೀತಿಯದ್ದು ಅವನಿಗೆ ಇಷ್ಟ ಆಗುತ್ತೆ. ಇದು ಕೇವಲ 99 ರುಪೀಸು. ಕಾಫರ್ ಡೆನಿಮ್ ಅಂತ ಬ್ರ್ಯಾಂಡು. ಇದು ಕೂಡ ಸಮರ್ಥನೆಗೆ ತಗೊಂಡಿರೋದು. ಇದು ಇದಕ್ಕೆ ಜೊತೆ ಈಗ 3 ಪೀಸ್ ಅಂತ ಹೇಳಿದ್ನಲ್ಲ, Paw Patrol, this one, this one, this this this, ಮೂರು. ಒಂದು ಶರ್ಟು, ಒಂದು ವೆಸ್ಟು, ಇದರಲ್ಲಿ ಒಂದು ಶಾರ್ಟ್. ಇದು ಬಂದುಬಿಟ್ಟು ಸಮೃದ್ಧಿಗೆ ರಿಮೋಟ್ ಅನ್ನೋ ಬ್ರ್ಯಾಂಡು ಒಂದು 99 ರುಪೀಸ್. ಇದು ಬಂದುಬಿಟ್ಟು ಸಮರ್ಥನಿಗೆ, ಅವನು ಮಿಕ್ಕಿ ಮೌಸ್ ಬೇಕಂತ ಹೇಳ್ತಾ ಇದ್ದ. ಇದು ಫೇಮ್ ಫಾರೆವರ್ ಡಿಸ್ನಿ ಅವರದ್ದು, 149 ರುಪೀಸು. ಸಮರ್ಥನಿಗೆ ಆರ್ಮಿ ಇದರದ್ದು ಟೀ ಶರ್ಟು, ಶರ್ಟ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅಲ್ಲಿ ಒಂದು ಶರ್ಟ್ ಕಾಣ್ತು, ಅದನ್ನು ತಂದ್ಕೊಂಡಿದ್ದಾನೆ, 299 ರುಪೀಸು. ಇದು ಟೀಮ್ ಸ್ಪಿರಿಟ್ ಇದು. ಮತ್ತು ಟ್ರಯಲ್ ಏನು ಮಾಡಿಲ್ಲ, ಈಗ ಭುಜಕ್ಕೆ ಹಿಡಿದು ಎಷ್ಟು ಬರುತ್ತೆ ಅಂತ ನೋಡ್ಕೊಂಡು ತಂದಿದ್ದು. ಇದು ಡೋನಟ್ಸ್ ಅಂತ ಬ್ರ್ಯಾಂಡು. ಇದು ಕೂಡ ಸಮರ್ಥನಿಗೆ 129 ರುಪೀಸು. ಇದು ಸ್ಮೂತ್ ಸ್ಮೂತಾಗಿದೆ, ಬಟ್ ಯೂಸ್ ಮಾಡಿದ ಮೇಲೆ ಗೊತ್ತಾಗುತ್ತೆ ಕ್ವಾಲಿಟಿ ಹೇಗೆ. ಇದು ಸಮೃದ್ಧಿಗೆ ಒನ್ ಮೋರ್ ಪಿಂಕ್ ಅಂತ. ಇದು ಡೋರಾ ಅನ್ನುವಂಥ ಬ್ರ್ಯಾಂಡೆ, ಡೋರಾ the explorer. ಇದು 129 ರುಪೀಸು. ಇದು ನಮ್ಮನೆಯವ್ರಿಗೆ T shirts 249 rupees. ಇದು ವಿರ್ಗ್ಯೋ ಅನ್ನುವಂತಹ ಬ್ರ್ಯಾಂಡ್. ಸಾಫ್ಟ್ ಇದೆ, ಅಂದರೆ ಸಮ್ಮರಿಗೆ ಹಾಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇದು ಡಿಫ್ರೆಂಟ್ ಆಗಿರಲಿ ಅಂತ ಈ ಶರ್ಟ್ ತಗೊಂಡಿದ್ದೀವಿ ಅವರಿಗೆ ಈ ಸಲ. ಡಿಫ್ರೆಂಟಾಗಿ, ಯಾವಾಗಲೂ ನಾವು ನಾರ್ಮಲ್ ಆಗಿರೋದಕ್ಕಿಂತ ಒಂದು ಸಲ ಡಿಫ್ರೆಂಟ್ ಆಗಿರಲಿ. ಇದು 349 ರುಪೀಸು. ಇದು ಬಾಂಬೆ ಕಾಟನ್ ಬ್ರ್ಯಾಂಡ್. ಡಿಫ್ರೆಂಟ್ ಇದೆ, ಆದರೆ ಪ್ಯೂರ್ ಕಾಟನ್ ಅಂತ ಅಲ್ಲ, ಬ್ರ್ಯಾಂಡ್ ಅಷ್ಟೇ ಬಾಂಬೆ ಕಾಟನ್. ಇದು ಬಂದ್ಬಿಟ್ಟಾಗೆ ಸಮೃದ್ಧಿಗೆ ಇದು ಜುಡಿಯೋತೆ 79 ರುಪೀಸು. ಇದು ಬಂದುಬಿಟ್ಟು ಸಮೃದ್ಧಿ ಈ ರೀತಿಯಾಗಿ ಹಾಕುವಂಥದ್ದು. ಇದ್ರ ಪ್ರೈಸ್ ಬಂದುಬಿಟ್ಟು 129 ರುಪೀಸು. ಈಗ ಸಮ್ಮರಿಗೆಲ್ಲ ಇದು ಫುಲ್ ಪ್ಯೂರ್ ಕಾಟನ್, ಹೇಗಾಗುತ್ತೆ ಅಂತ. ಇದು ಕೂಡ ಸಮೃದ್ಧಿಗೆ. ಇದು ಕೂಡ ಡೋನಟ್ಸ್ ಬ್ರ್ಯಾಂಡು, 99 ರುಪೀಸಿಗೆ. ಇದು ತುಂಬ ಹುಡುಕಬೇಕಾಗತ್ತೆ, ಅಷ್ಟೊಂದೆಲ್ಲ ನಮ್ಮ ಪೇಷನ್ಸ್ ಇದ್ದಿರಲಿಲ್ಲ. ಸ್ವಲ್ಪ ಸ್ವಲ್ಪ ಹುಡ್ಕೊಂಡು ತೊಗೊಬಂದಿದ್ದೀನಿ. ಇದು ಕೂಡ ಸಮೃದ್ಧಿಗೆ ಪಿಂಕು. ಇದು ಕೂಡ ಜುಡಿಯೋದವ್ರದ್ದೇ, 79 ರುಪೀಸು. ಟೋಟಲ್ ಆಗಿ ನಾವು ಇವತ್ತು ಇಷ್ಟು ಶಾಪಿಂಗ್ ಮಾಡಿದ್ದೀವಿ ನೋಡಿ. ಇಷ್ಟು ಶಾಪಿಂಗ್, ಇಷ್ಟು ಬಟ್ಟೆಗಳನ್ನ ತಂದಿದ್ದೀವಿ. ಆದರೆ ಒಂದಂದರೆ ಟೆಕ್ಸ್ ಮಾರ್ಟಲ್ಲಿ ಯಾವುದೇ ರೀತಿ ರಿಟರ್ನಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಸೊ ನೀವು ತಗೋಬೇಕಾದ್ರೇ ನೀವು ಚೆಕ್ ಮಾಡಿ, ಟ್ರಯಲ್ ಮಾಡಿ ತಗೊಳ್ಳಿ ಅಂತಲೇ ಹೇಳಿದ್ದಾರೆ. ಬಿಲ್ಲಿಂಗಲ್ಲೂ ಕೂಡ ಹೇಳಿದ್ದಾರೆ, ಯಾವುದೇ ರೀತಿ ರಿಟರ್ನ್ ಆಪ್ಷನ್ ಇಲ್ಲ ಅಂತ. ಇದು ನಮ್ಮ ಇವತ್ತಿನ ಟೆಕ್ಸ್ ಮಾರ್ಟ್ನ ಶಾಪಿಂಗ್ ಹಾಲ್. ನಾವು ಇಷ್ಟು 40 ಐಟಮ್ ಬೈ ಮಾಡಿದ್ದೀವಿ. 6041 ರುಪೀಸ್ ಆಗಿದೆ. ಸೊ ಕ್ವಾಂಟಿಟಿ ಅಂತೂ ಜಾಸ್ತಿ ಬಂದಿದೆ. ಕ್ವಾಲಿಟಿಯನ್ನು ಯೂಸ್ ಮಾಡಿಯೇ ಹೇಳಬೇಕು, ನೋಡಿ 100% ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಂದು ವಾಶ್ ಆದ ನಂತರ, ಎರಡು ವಾಶ್ ಆದ ನಂತರ ಗೊತ್ತಾಗುತ್ತೆ ಅದು ಶ್ರಿಂಕ್ ಆಗುತ್ತೋ ಅಥವಾ ದೊಡ್ಡದಾಗುತ್ತೋ ಅಥವಾ ಸೇಮ್ ಸೈಜೇ ಇರುತ್ತೋ. ಸೊ ಅದೆಲ್ಲ ಈಗ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ನೀವು ಟೆಕ್ಸ್ ಮಾರ್ಟಿಗೆ ಹೋದರೆ ನಿಮಗೆ ಕ್ವಾಂಟಿಟಿ ಆಫ್ ಬಟ್ಟೆ ಮಾತ್ರ ತುಂಬಾ ತರ್ಬೋದು, ಕ್ವಾಲಿಟಿ ನೋಡ್ಕೋಬೇಕಷ್ಟೆ. ನಿಮಗೆ ಒಂದು ಸಲ, ಎರಡು ಸಲ, ಮೂರು ಸಲ ಹಾಕೊಂಡಿದ್ರೆ ಮತ್ತು ಕಾಟನ್ನೇ ಬೇಕು ಹಾಗೇನಿಲ್ಲ. ನೀವು ಎಲ್ಲ ರೀತಿ ಬಟ್ಟೆಗಳನ್ನ ಹಾಕ್ತೀರಂದರೆ ತುಂಬಾ ಆಪ್ಷನ್ ಇದೆ. ಬಟ್ ನಾವು ಆದಷ್ಟು ಕಾಟನ್ ಇರುವಂಥದ್ದನ್ನೇ ತಂದಿರುವಂಥದ್ದು. ಸೊ ನೀವು ಕುರ್ತಿ ಸೈಡ್, ಈಗ ಲೇಡೀಸ್ ಇದಕ್ಕೆಲ್ಲ ಹೋದರೆ ನೀವು ರೇಯಾನ್ಸು ಅಥವಾ ಟೆಂಪೋ ಆ ಟೈಪ್ ಬೇರೆ ಬೇರೆ ಮಟೀರಿಯಲ್ನ ಕುರ್ತಿಗಳು ತುಂಬಾ ಇದೆ. ಅಥವಾ ನೀವು ಜೀನ್ಸ್ ಮೇಲೆ ಹಾಕುವಂಥ ಟಾಪ್ಗಳು ಎಲ್ಲ ಇದೆ. ಬಟ್ ನಾನು ಯಾವುದನ್ನು ತಗೊಂಡಿಲ್ಲ. ನನಗೆ ನಾರ್ಮಲಿ ಟೀ ಶರ್ಟ್ಗಳು ಇಷ್ಟ ಆಗುತ್ತೆ, ಅದು ಡೀಪ್ ನೆಕ್ ಇಲ್ಲದೆ ಇರುವಂಥದ್ದು.